ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಕೃಷ್ಣನು ತಾನು ಸಂಧಿಗಾಗಿ ಬಂದ ಉದ್ದೇಶವನ್ನು ಧೃತರಾಷ್ಟ್ರನಿಗೆ ತಿಳಿಸಿ ಸಂಧಿಯಲ್ಲಿಯೂ ಯುದ್ಧದಲ್ಲಿಯೂ ಇರುವ ಗುಣದೋಷಗಳನ್ನು ಧರ್ಮರಾಜನ ಅಭಿಪ್ರಾಯವನ್ನು ಅವರಿಗೆ ತಿಳಿಸಿ ಆಮೇಲೆ ಅವರ ಇಷ್ಟವಿದ್ದಂತೆ ನಡೆಸಬಹುದೆಂದುದು ಎಂಬ ತೊಂಬತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಹೀಗೆ ರಾಜ ಸಮೂಹವೆಲ್ಲವೂ ನಿಶ್ಶಬ್ದವಾಗಿ ಕುಳಿತಿದ್ದಾಗ ಕೃಷ್ಣನು ಮಳೆಗಾಲದ ಆರಂಭದಲ್ಲಿ ಮೇಘದ ಗುಡುಗಿನಂತೆ ಗಂಭೀರ ಧ್ವನಿಯಿಂದ ಆ ಸಭೆಗೆಲ್ಲ ಕೇಳಿಸುವಂತೆ ಧೃತರಾಷ್ಟ್ರನನ್ನು ಕುರಿತು ಹೀಗೆಂದು ಹೇಳುವನು. ಮಹಾರಾಜ, ನಾನು ಇಲ್ಲಿಗೆ ಬಂದ ಉದ್ದೇಶವನ್ನು ತಿಳಿಸುವೆನು ಕೇಳು. ಮುಂದೆ ವೀರ ಕ್ಷತ್ರಿಯರಿಗೆ ನಾಶವಿಲ್ಲದಂತೆ ಈಗಲೇ ಕೌರವರಿಗೂ ಪಾಂಡವರಿಗೂ ಸಂಧಿಯನ್ನು ಮಾಡಿಸಬೇಕೆಂದು ಉದ್ದೇಶಿಸಿ ಆ ವಿಷಯದಲ್ಲಿ ನಿನ್ನ ಸಮ್ಮತಿಯನ್ನು ಕೇಳಿಕೊಳ್ಳುವುದಕ್ಕಾಗಿ ಇಲ್ಲಿಗೆ ಬಂದೆನು. ರಾಜೇಂದ್ರ, ನೀನು ತಿಳಿಯಬೇಕಾದುದೆಲ್ಲವನ್ನು ನಾನು ತಿಳಿಸಬೇಕಾದುದಿಲ್ಲ. ನಿಮ್ಮ ಭರತವಂಶವಾದರೂ ಈ ಲೋಕದಲ್ಲಿ ಸರ್ವೋತ್ತಮವೆನಿಸಿದುದು. ಎಲ್ಲ ರಾಜರು ಇದನ್ನು ಗೌರವಿಸುವರು. ಹಿಂದಿನಿಂದ ಈ ವಂಶದವರ ಜ್ಞಾನವು ನಡತೆಯು ಲೋಕಪ್ರಸಿದ್ಧವಾದುದು, ಸಮಸ್ತ ಗುಣಗಳಿಂದಲೂ ಖ್ಯಾತಿಗೊಂಡುದು. ನಿಮ್ಮ ಕುರುವಂಶದ ರಾಜ ಪರಂಪರೆಗೆ ದಯೆ, ದಾಕ್ಷಿಣ್ಯ, ಅಹಿಂಸೆ, ರುಜುತ್ವ, ತಾಳ್ಮೆ, ಸತ್ಯ ಇವೆಲ್ಲ ಲೋಕಾತಿಶಯವಾದ ಗುಣ ಗುಣವಿಶೇಷಗಳೆನಿಸಿವೆ. ಈಗ ಅಂತಹ ವಂಶಕ್ಕೆ ನೀನು ಪ್ರಧಾನನೆನಿಸಿರುವೆ. ಆ ಕುಲದ ಮೇಲ್ಮೆಯನ್ನು ಕಾಪಾಡತಕ್ಕುದು ನಿನ್ನ ಭಾರವಾಗಿದೆ. ಇಂತಹ ನಿನ್ನ ವಂಶಕ್ಕೆ ಸಂಬಂಧಪಟ್ಟವರು ಬೇರೆ ಯಾರೊಬ್ಬರಾಗಲಿ, ಅದರಲ್ಲಿಯೂ ವಿಶೇಷವಾಗಿ ನೀನೇ ಸ್ವಂತವಾಗಿಯೂ ಅಯುಕ್ತವಾದ ಕಾರ್ಯಕ್ಕೆ ಅವಕಾಶ ಮಾಡಿಕೊಡಬಾರದು ಎಂಬುದನ್ನು ನಾನು ಹೇಳಬೇಕಾದುದಿಲ್ಲ. ಈಗ ನೀನೇ ಈ ಕುರುವಂಶಕ್ಕೆಲ್ಲ ಪ್ರಧಾನನೆನಿಸಿರುವುದರಿಂದ ನಿನ್ನ ಕಡೆಯಲ್ಲಿ ಕಡೆಯವರಲ್ಲಿ ಯಾರಾದರೂ ಅಂತರಂಗದಲ್ಲಿಯಾಗಲಿ ಬಹಿರಂಗದಲ್ಲಿಯಾಗಲಿ ತಪ್ಪು ದಾರಿಗೆ ಹೋದರೆ ಅದನ್ನು ತಡೆಯಬೇಕಾದುದು ನಿನ್ನ ಕರ್ತವ್ಯವು. ಕೌರವರಾಜ, ಈಗ ದುರ್ಯೋಧನನೇ ಮೊದಲಾದ ನಿನ್ನ ಮಕ್ಕಳೇ ಧರ್ಮ ಅರ್ಥಗಳೆರಡನ್ನೂ ನಿರಾಕರಿಸಿ ಕೇವಲ ಕ್ರೂರರಂತೆ ನಡೆಯುತ್ತಿರುವರು. ಅವರಲ್ಲಿ ಶಿಷ್ಟರ ನಡತೆಯು ಸ್ವಲ್ಪವೂ ಕಾಣುವುದಿಲ್ಲ. ಕೇವಲ ಲೋಭಕ್ಕೊಳಗಾಗಿ ಮರ್ಯಾದೆಯನ್ನು ಮೀರಿ ಹೋಗುತ್ತಿರುವರು. ಅವರು ತಮ್ಮ ಈ ದೌಷ್ಟ್ಯಗಳನ್ನೆಲ್ಲ ತಮಗೆ ಅತ್ಯಂತ ಸಮೀಪ ಬಂಧುಗಳಲ್ಲಿಯೇ ಉಪಯೋಗಿಸುತ್ತಿರುವರು. ನಿನಗೂ ಅದು ತಿಳಿಯದುದಲ್ಲ. ಈಗ ನಿಮಗೆಲ್ಲ ಮುಂದೆ ಬರಬಹುದಾದ ಅನರ್ಥಕ್ಕೆ ನಿನ್ನ ಮಕ್ಕಳಾದ ಕೌರವರೇ ಮೂಲವು. ಈ ವಿಷಯದಲ್ಲಿ ನೀನು ಈಗ ಉದಾಸೀನನಾಗಿದ್ದರೆ ಇದರಿಂದ ಪ್ರಪಂಚಕ್ಕೆ ದೊಡ್ಡ ಅನರ್ಥವು ಏರ್ಪಡುವುದು. ಈ ಸಮಸ್ತ ಭೂಮಿಯನ್ನೇ ನಾಶ ಮಾಡಿದ ದೋಷಕ್ಕೆ ನೀನು ಭಾಗಿಯಾಗುವೆ. ಧೃತರಾಷ್ಟ್ರ ಮಹಾರಾಜ, ನೀನು ಮನಸ್ಸಿಟ್ಟರೆ ಈ ವೈರವನ್ನು ಅಡಗಿಸುವುದೇನು ಅಸಾಧ್ಯವಲ್ಲ. ಈಗ ಕೌರವ ಪಾಂಡವರಲ್ಲಿ ಸುಲಭವಾಗಿ ಸಮಾ ಸಮಾಧಾನವನ್ನು ತರಬಹುದೆಂದು ನನ್ನ ಮನಸ್ಸಿಗೆ ನಂಬಿಕೆಯಿದೆ. ಈ ಶಾಂತಿ ಎಂಬುದು ಈಗ ನಿನ್ನ ಮತ್ತು ನನ್ನ ಕೈಯಲ್ಲಿದೆ. ನೀನು ನಿನ್ನ ಮಕ್ಕಳನ್ನು ಸರಿಯಾದ ಮಾರ್ಗದಲ್ಲಿಟ್ಟರೆ ನಾನು ಅತ್ತಲಾಗಿ ಪಾಂಡವರನ್ನು ಸಮಾಧಾನಕ್ಕೆ ತರುವೆನು. ರಾಜೇಂದ್ರ, ನಿನಗೆ ಕೌರವರು ಪಾಂಡವರು ಇಬ್ಬರು ಮಕ್ಕಳೆನಿಸಿರುವರು. ನಿನ್ನ ಮಾತನ್ನು ಯಾರೂ ಮೀರಿ ನಡೆಯುವ ಹಾಗಿಲ್ಲ. ಆದುದರಿಂದ ನಿನ್ನ ಆಜ್ಞೆಯಂತೆ ನಡೆಯಬೇಕಾದುದು ಅವರಿಬ್ಬರ ಮತ್ತು ಅವರ ಕಡೆಯವರೆಲ್ಲರ ಕರ್ತವ್ಯವು. ಆದುದರಿಂದ ನೀನು ಕೌರವ ಪಾಂಡವರಲ್ಲಿ ಶಾಂತಿಯನ್ನು ತರುವ ಪ್ರಯತ್ನವನ್ನು ಮಾಡಿದರೆ ಅದರಿಂದ ಎತ್ತಲಾಗಿ ನಿನಗೂ ಎತ್ತಲಾಗಿ ಪಾಂಡವರಿಗೂ ಎಷ್ಟು ಅನುಕೂಲವುಂಟು. ಆದುದರಿಂದ ನೀನು ಚೆನ್ನಾಗಿ ದೂರಾಲೋಚನೆಯನ್ನು ಮಾಡಿ ಈ ವೈರವನ್ನು ಅಡಗಿಸುವುದಕ್ಕೆ ಪ್ರಯತ್ನಿಸು. ಆ ಪಾಂಡವರನ್ನು ನಿನ್ನ ಕಡೆಯವರನ್ನಾಗಿ ಮಾಡಿಕೊಂಡರೆ ಅವರು ನಿನಗೆ ಸರ್ವ ವಿಧದಲ್ಲಿಯೂ ಸಹಾಯಕರಾಗಿರುವರು. ಅವರ ಸಹಾಯವಿದ್ದಾಗಲೇ ನೀನು ಧರ್ಮಾರ್ಥಗಳನ್ನು ಸರಿಯಾಗಿ ಸಾಧಿಸಬಹುದು. ಅಂತಹ ಸಹಾಯಕರು ನಿನಗೆ ಬೇರೆಲ್ಲಿಯೂ ದೊರೆಯಲಾರರು. ಮಹಾತ್ಮರಾದ ಆ ಪಾಂಡವರ ಬೆಂಬಲವು ಮಾತ್ರ ನಿನಗಿದ್ದರೆ ದೇವತೆಗಳೊಡಗೂಡಿದ ದೇವೇಂದ್ರನಾದರೂ ನಿನ್ನನ್ನು ಯುದ್ಧದಲ್ಲಿ ಜಯಿಸಲಾರನು. ಇನ್ನು ಇತರ ರಾಜರ ಪಾಡೇನು? ಧೃತರಾಷ್ಟ್ರ, ಈಗ ನಿನಗಿರುವ ಸಹಾಯ ಬಲವಾದರೂ ಸಾಮಾನ್ಯವಲ್ಲ. ಈ ಭೀಷ್ಮನು, ಈ ದ್ರೋಣನು, ಕೃಪನು, ಅಶ್ವತ್ಥಾಮನು, ಈ ಕರ್ಣನು, ವಿವಿಂಶತಿ, ಈ ಜಯದ್ರಥನು, ಕಾಂಭೋಜ ಕಳಿಂಗ ರಾಜರು, ಸುದಕ್ಷಿಣನು, ಇಂತಹ ಮಹಾವೀರರೆಲ್ಲ ನಿನ್ನ ಕಡೆಗಿರುವರು. ಅದರ ಮೇಲೆ ಆ ಯುಧಿಷ್ಠಿರನು, ಭೀಮಾರ್ಜುನರು, ನಕುಲ ಸಹದೇವರು, ಮಹಾ ತೇಜಸ್ವಿಯಾದ ಈ ಸಾತ್ಯಕಿಯು, ಮಹಾರಥನೆನಿಸಿದ ಯುಯುತ್ಸುವು, ಇವರೆಲ್ಲರೂ ನಿನ್ನ ಕಡೆಯವರಾದ ಮೇಲೆ ಯಾವನು ತಾನೇ ವಿವೇಕವಿಲ್ಲದೆ ನಿನ್ನೊಡನೆ ವೈರಕ್ಕೆ ನಿಲ್ಲುವನು? ನೀನು ಈ ಉಭಯ ಪಕ್ಷದವರನ್ನು ನಿನ್ನ ಕಡೆಯವರನ್ನಾಗಿ ಮಾಡಿಕೊಂಡು ಅವರ ಬೆಂಬಲದಲ್ಲಿ ಇದ್ದರೆ ಈ ಲೋಕದ ಮೊತ್ತಕ್ಕೆ ನೀನೇ ಏಕಾಧಿಪತಿ ಎನಿಸುವೆ. ಆಗ ನಿನ್ನನ್ನು ಎದುರಿಸುವವನು ಯಾವನು ಈ ಲೋಕದಲ್ಲಿ ಇರಲಾರನು. ನಿನಗೆ ಸಮಾನನು, ನಿನಗಿಂತಲೂ ಪ್ರಬಲರು ಆದ ಎಲ್ಲ ರಾಜರು ಕೂಡ ಆಗ ತಾವಾಗಿ ಬಂದು ನಿನ್ನಲ್ಲಿ ಶರಣಾಗತರಾಗಿ ನಿನ್ನೊಡನೆ ಸಂಧಿಯನ್ನು ಬಯಸುವರು. ಆಗ ನೀನು ಈಗಿನಂತೆ ಕಳವಳವೇನೂ ಇಲ್ಲದೆ ನಿನ್ನ ಮಕ್ಕಳು, ಮೊಮ್ಮಕ್ಕಳು, ಸಹೋದರರು, ಪಿತೃಜನರು, ಸ್ನೇಹಿತರು ಮುಂತಾದ ಎಲ್ಲರ ರಕ್ಷಣೆಯಲ್ಲಿ ಎಷ್ಟೋ ಸುಖವಾಗಿರಬಹುದು. ಆದುದರಿಂದ ರಾಜೇಂದ್ರ, ಈಗಲೂ ನೀನು ಆ ಪಾಂಡವರನ್ನು ಕರೆಸಿ ಅವರನ್ನೇ ಮುಂದಿಟ್ಟುಕೊಂಡು ನೀನು ಪೂರ್ವದಲ್ಲಿ ಅವರ ವಿಷಯದಲ್ಲಿ ವಿಷಯದಲ್ಲಿ ಇದ್ದ ಹಾಗೆಯೇ ಅವರನ್ನು ಆದರಿಸುತ್ತಿರು.
ಈಗ ಈ ಸಮಸ್ತ ಭೂಮಿಯನ್ನು ನಿಷ್ಕಂಟಕವಾಗಿ ನೀನೇ ಅನುಭವಿಸಬಹುದು. ನೀನು ಆ ಪಾಂಡವರೊಡನೆಯೂ ನಿನ್ನವರೊಡನೆಯೂ ಏಕೀಭವಿಸಿದ್ದರೆ ಆಗ ನಿನ್ನ ಇತರ ಶತ್ರುಗಳೆಲ್ಲರನ್ನೂ ಜಯಿಸಬಹುದು. ನಿನಗೆ ಬೇಕಾದುದೆಲ್ಲವೂ ಇಷ್ಟೇ. ಇದಲ್ಲದೆ ಓ ಧೃತರಾಷ್ಟ್ರ, ಈಗಲೂ ನೀನು ಅನುಭವಿಸುತ್ತಿರುವ ಎಷ್ಟು ವಿಶಾಲವಾದ ರಾಜ್ಯವು ನಿನಗೆ ಎಲ್ಲಿಂದ ಬಂದಿತು? ಆ ಪಾಂಡವರ ತಂದೆಯು ಅನುಭವಿಸಿದುದು ಮತ್ತು ಆ ಪಾಂಡವರು ಜಯಿಸಿಕೊಟ್ಟುದೇ ಅಲ್ಲವೇ? ಅಂಥವರಲ್ಲಿ ಈಗ ನಿನಗೆ ವಿರೋಧವು ನ್ಯಾಯವೇ? ನೀನು ಅವರೊಡನೆ ಸಂಧಿ ಮಾಡಿಕೊಳ್ಳದೆ ಯುದ್ಧಕ್ಕೆ ಅವಕಾಶ ಕೊಟ್ಟ ಪಕ್ಷದಲ್ಲಿ ಅದು ಸರ್ವನಾಶಕ್ಕೆ ಕಾರಣವಲ್ಲದೆ ಬೇರೆಯಲ್ಲ. ಉಭಯ ಪಕ್ಷದವರು ಹೊಡೆದಾಡಿ ಸತ್ತ ಮೇಲೆ ನಿನಗೆ ಈ ಆ ರಾಜ್ಯದಲ್ಲಿ ಗುಣವೇನಿದೆ? ಯುದ್ಧದಲ್ಲಿ ಒಂದು ವೇಳೆ ಪಾಂಡವರೇ ಸತ್ತರು ಅಥವಾ ನಿನ್ನ ಮಕ್ಕಳೇ ಮೃತರಾದರು, ಆಮೇಲೆ ನೀನು ಅನುಭವಿಸುವ ಸುಖವು ಯಾವುದಿದೆ? ಅದನ್ನಾದರೂ ಹೇಳು. ಆ ಪಾಂಡವರು ನಿನ್ನ ಮಕ್ಕಳು ಇಬ್ಬರು ಶೂರರು, ಶಸ್ತ್ರಾಸ್ತ್ರಗಳಲ್ಲಿ ಸುಶಿಕ್ಷಿತರು, ಇಬ್ಬರು ಯುದ್ಧೋತ್ಸಾಹವುಳ್ಳವರು. ಆದುದರಿಂದ ಅಂಥವರಲ್ಲಿ ಯಾರಿಗೂ ಆಪತ್ತಿಗೆ ಗುರಿ ಮಾಡದೆ ರಕ್ಷಿಸಿಕೊಳ್ಳಬೇಕಾದುದು ತಂದೆಯಾದ ನಿನಗೆ ಧರ್ಮವು. ನಿನ್ನ ಕಡೆಯವರಾಗಲಿ ಪಾಂಡವರಾಗಲಿ ಯುದ್ಧದಲ್ಲಿ ಹತರಾಗುವುದನ್ನು ನಾವು ನೋಡದಂತೆ ಮಾಡು. ಉಭಯ ಪಕ್ಷದಲ್ಲಿಯೂ ಶೂರರು ಶೂರರಿಂದಲೂ ರಥಿಕರು ರಥಿಕರಿಂದಲೂ ಹತರಾಗಿ ಬೀಳುವುದನ್ನು ನಾವು ನೋಡದಂತೆ ಈಗಲೇ ಆ ಯುದ್ಧ ಪ್ರಯತ್ನವನ್ನು ತಪ್ಪಿಸು. ರಾಜೇಂದ್ರ, ಭೂಮಿಯೊಳಗಿನ ಅನೇಕ ರಾಜರು ಈಗ ಉಭಯ ಪಕ್ಷಕ್ಕೂ ಬಂದು ಕೂಡಿರುವರು. ಅವರು ಯುದ್ಧದಲ್ಲಿ ಕೋಪಾವೇಶದಿಂದ ಭೂಮಿಯೊಳಗಣ ಸಮಸ್ತ ಪ್ರಜೆಗಳನ್ನು ತೀರಿಸಿ ಬಿಡುವರು. ಆದುದರಿಂದ ಪ್ರಜೆಗಳಿಗೆ ದೊಡ್ಡ ನಾಶವು ಬಾರದಂತೆ ನೀನು ಈ ಲೋಕವನ್ನು ರಕ್ಷಿಸು. ಮುಖ್ಯವಾಗಿ ನೀನು ಒಳ್ಳೆಯ ಮನಸ್ಸನ್ನು ಮಾಡಿದರೆ ಮಾತ್ರ ಈ ಪ್ರಪಂಚವು ಇನ್ನೂ ಸ್ವಲ್ಪ ಕಾಲದವರೆಗೆ ಉಳಿಯಬಹುದು. ಶುದ್ಧ ವಂಶೀಯರು, ಉದಾರ ಬುದ್ಧಿಯುಳ್ಳವರು, ಅಕಾರ್ಯಕ್ಕೆ ಲಜ್ಜಿಸುವವರು, ಸುಶೀಲರು, ಪುಣ್ಯ ಚರಿತ್ರವುಳ್ಳವರು ಆದ ಅನೇಕ ರಾಜರು ಈಗ ಉಭಯ ಪಕ್ಷಕ್ಕೂ ದಾಕ್ಷಿಣ್ಯದಿಂದಲೋ ಬಂಧುತ್ವದ ಸಂಬಂಧದಿಂದಲೋ ಮೈತ್ರಿಯಿಂದಲೋ ಬಂದು ಸೇರಿರುವರು. ಅಂಥವರನ್ನೆಲ್ಲ ಮುಂದೆ ಅನರ್ಥಕ್ಕೆ ಗುರಿಯಾಗದಂತೆ ರಕ್ಷಿಸು. ಈಗ ಬಂದಿರುವ ಈ ರಾಜರೆಲ್ಲರೂ ವೈರಭಾವವನ್ನು ಬಿಟ್ಟು ಪ್ರೇಮದಿಂದ ಒಬ್ಬರನ್ನೊಬ್ಬರು ಆಲಿಂಗಿಸಿ ಒಟ್ಟಾಗಿ ಸೇರಿ ತಿಂದು ಕುಡಿದು ಸಂತೋಷದಿಂದ ತಮ್ಮ ತಮ್ಮ ಮನೆಗೆ ಹೋಗಿ ಸೇರಿಕೊಳ್ಳಲಿ. ಅವರೆಲ್ಲರೂ ತಮ್ಮ ಮನಸ್ಸಿನಲ್ಲಿರುವ ಕೋಪವನ್ನು ದ್ವೇಷವನ್ನು ತೊರೆದು ವಸ್ತ್ರಾಭರಣಗಳಿಂದಲೂ ಗಂಧ ಮಾಲ್ಯಗಳಿಂದಲೂ ಸತ್ಕೃತರಾಗಿ ಕ್ಷೇಮದಿಂದ ತಾವು ಬಂದ ದಾರಿಯನ್ನು ಹಿಡಿದು ಹೋಗಲಿ. ಇಂತಹ ಮಹಾ ವಿಪತ್ಕಾಲದಲ್ಲಿ ನೀನು ಪಾಂಡವರಲ್ಲಿ ಅಸೂಯೆಯನ್ನು ಬಿಟ್ಟು ನೀನು ಮೊದಲು ಅವರಲ್ಲಿದ್ದ ಸೌಹಾರ್ದವನ್ನೇ ತಿರುಗಿ ತಂದುಕೊಳ್ಳುವವನಾಗು. ಸಂಧಿಗೆ ಅನುಮತಿಯನ್ನು ಕೊಡು.
ಪಾಂಡವರು ತಂದೆಯಿಲ್ಲದ ತಬ್ಬಲಿಗಳಾಗಿ ನಿನ್ನ ತೊಡೆಯಲ್ಲಿ ಬಿದ್ದವರು. ಅವರನ್ನು ಬಾಲ್ಯದಿಂದಲೂ ನೀನೇ ಬೆಳೆಸಿದವನು. ಆದುದರಿಂದ ನಿನ್ನ ಮಕ್ಕಳಾದ ಅವರನ್ನು ನೀನು ನ್ಯಾಯ ರೀತಿಯಿಂದ ಪಾಲಿಸು. ನೀನೇ ಅವರನ್ನು ಕಾಪಾಡಬೇಕಾದವನು. ಅದರಲ್ಲಿಯೂ ವಿಶೇಷವಾಗಿ ಇಂತಹ ಕಷ್ಟ ದಶೆಗಳಲ್ಲಿ ನೀನು ಕೈಬಿಡಬಾರದು. ನಿನ್ನ ಧರ್ಮಕ್ಕೂ ಅರ್ಥಕ್ಕೂ ವಿರೋಧವಿಲ್ಲದಂತೆ ವರ್ತಿಸು. ನಾನು ಬರುವಾಗ ಪಾಂಡವರು ನಿನಗೆ ತಮ್ಮ ನಮಸ್ಕಾರಗಳನ್ನು ತಿಳಿಸಿ ತಮ್ಮಲ್ಲಿ ನೀನು ಪ್ರಸನ್ನನಾಗಬೇಕೆಂದು ಬಾರಿ ಬಾರಿಗೂ ನಿನ್ನನ್ನು ಬೇಡಿಕೊಳ್ಳುವಂತೆ ಹೇಳಿದರು. ಅವರು ನಿನಗೆ ಹೇಳಿಕಳುಹಿಸಿರುವ ಮಾತುಗಳನ್ನೆಲ್ಲ ಹಾಗೆಯೇ ಹೇಳುವೆನು, ಕೇಳು. ಜನಕ, ನಾವು ನಿನ್ನ ಆಜ್ಞೆಯಿಂದ ನಮ್ಮ ಕಡೆಯವರೊಡನೆ ಅನೇಕ ಕಷ್ಟಗಳನ್ನು ಅನುಭವಿಸಿದುದಾಯಿತು. ಹನ್ನೆರಡು ವರ್ಷಗಳು ಕಾಡಿನಲ್ಲಿದ್ದೆವು. ಹದಿಮೂರನೆಯ ವರ್ಷದಲ್ಲಿ ಜನಭರಿತವಾದ ದೇಶದಲ್ಲಿಯೇ ತಲೆಮರೆಸಿಕೊಂಡು ಅಜ್ಞಾತವಾಸವನ್ನು ಮುಗಿಸಿದೆವು. ತಂದೆಯಾದ ನೀನು ನಿನ್ನ ಮಾತನ್ನು ಕಾಪಾಡಿಕೊಳ್ಳದಿರಲಾರೆ ಎಂಬ ನಂಬಿಕೆಯಿಂದಲೇ ನಾವು ನಮ್ಮ ಮಾತಿಗೆ ತಪ್ಪದೆ ಸಹಿಸಿಕೊಂಡಿದ್ದೆವು. ಈ ಅಂಶವನ್ನು ಕಾಡಿನಲ್ಲಿ ನಮ್ಮೊಡನೆಗಿದ್ದ ಬ್ರಾಹ್ಮಣರೆಲ್ಲರೂ ಬಲ್ಲರು. ಆದುದರಿಂದ ಭರತೋತ್ತಮ, ನಾವು ನಮ್ಮ ಮಾತಿಗೆ ತಪ್ಪದೆ ನಡೆದುಕೊಂಡಂತೆ ನೀನು ನಿನ್ನ ಮಾತಿಗೆ ಬದ್ಧನಾಗಿ ನಡೆದುಕೊಳ್ಳುವವನಾಗು. ನಾವು ಇದುವರೆಗೆ ಅನೇಕ ವರ್ಷಗಳಿಂದ ಎಷ್ಟೋ ಕಷ್ಟವನ್ನು ಅನುಭವಿಸಿ ಬಂದಿರುವೆವು. ಈಗಲಾದರೂ ನಮ್ಮ ರಾಜ್ಯಭಾಗವನ್ನು ನಮಗೆ ಕೊಡಿಸಿಕೊಡು. ನೀನು ಧರ್ಮವನ್ನು ಅರ್ಥವನ್ನು ಚೆನ್ನಾಗಿ ಬಲ್ಲವನು. ಆದುದರಿಂದ ನಮ್ಮನ್ನು ಕೈಬಿಡದೆ ಕಾಪಾಡುವವನಾಗು. ನಿನ್ನಲ್ಲಿ ತಂದೆಯೆಂಬ ಗೌರವದಿಂದಲೇ ನಾವು ಎಷ್ಟು ಕಷ್ಟಗಳನ್ನು ಅನುಭವಿಸಿದೆವು. ನೀನು ನಮ್ಮನ್ನು ತಂದೆ ತಾಯಿಗಳಂತೆ ಪುತ್ರವಾತ್ಸಲ್ಯದಿಂದ ಕಾಪಾಡಬೇಕಲ್ಲವೇ? ನಾವು ನಿನ್ನಲ್ಲಿ ಗುರುಭಾವವನ್ನು ಇಟ್ಟಿರುವಾಗ ನೀನು ನಮ್ಮಲ್ಲಿ ಶಿಷ್ಯ ಭಾವವನ್ನು ತೋರಿಸಬೇಡವೇ? ಜನಕ, ಒಂದು ವೇಳೆ ನಾವೇ ತಪ್ಪು ದಾರಿಗೆ ಹೋದರೂ ತಂದೆಯಾದ ನೀನು ನಮ್ಮನ್ನು ಶಿಕ್ಷಿಸಿ ನಮ್ಮನ್ನು ಸರಿಯಾದ ದಾರಿಯಲ್ಲಿಡು. ಆ ಅಧಿಕಾರವು ನಿನಗಿದೆ. ಆದುದರಿಂದ ನಮ್ಮಲ್ಲಿ ತಪ್ಪೇನಾದರೂ ಇದ್ದರೆ ಅದನ್ನು ತಿದ್ದಿ ನಮ್ಮನ್ನು ತಿದ್ದಿ ನೀನು ಸರಿಯಾದ ಧರ್ಮ ಮಾರ್ಗವನ್ನು ಹಿಡಿದು ನಡೆ ಎಂದು ನಿನಗೆ ಹೇಳಿ ಕಳುಹಿಸಿರುವರು. ಈ ಸಭೆಯಲ್ಲಿ ನೆರೆದ ರಾಜರಿಗೂ ನಿನ್ನ ಮಕ್ಕಳಾದ ಪಾಂಡವರು ಹೇಳಿದ ಮಾತುಗಳನ್ನು ತಿಳಿಸುವೆನು, ಕೇಳು. ಸಭೆಯಲ್ಲಿರುವವರು ಧರ್ಮಜ್ಞರಾಗಿದ್ದ ಪಕ್ಷದಲ್ಲಿ ಅವರು ಅಲ್ಲಿ ಅಯುಕ್ತವಾದ ಧರ್ಮಕ್ಕೆ ಅವಕಾಶವನ್ನೇ ಕೊಡಬಾರದು. ಯಾವ ಸಭೆಯಲ್ಲಿ ಧರ್ಮವು ಅಧರ್ಮದಿಂದಲೂ ಸತ್ಯವು ಅಸತ್ಯದಿಂದಲೂ ಮೆಟ್ಟಲ್ಪಡುವುದೋ ಅಲ್ಲಿ ನೆರೆದ ಸಭಾಸದರೆಲ್ಲರೂ ಮೃತಪ್ರಾಯರೇ. ಧರ್ಮವು ಅಧರ್ಮದಿಂದ ನೊಂದು ಸಭೆಯವರ ರಕ್ಷಣೆಯನ್ನು ಬೇಡಿದಾಗಲೂ ಅಲ್ಲಿ ನೆರೆದಿದ್ದವರು ಆ ಶಲ್ಯವನ್ನು, ಅಂದರೆ ಆ ಬಾಣವನ್ನು ಕಿತ್ತು ಹಾಕಲಾರದಿದ್ದರೆ ಅವರನ್ನೇ ಆ ಶಲ್ಯವು ಆ ಬಾಣವು ಚುಚ್ಚದೇ ಇರಲಾರದು.
ನದಿಯು ತೀರ ವೃಕ್ಷಗಳನ್ನು ಹೇಗೋ ಹಾಗೆ ಧರ್ಮವೇ ಅವರನ್ನು ನಿರ್ಮೂಲ ಮಾಡುವುದು ಎಂದರು. ಮಹಾರಾಜ, ಧರ್ಮವನ್ನೇ ಅನುಸರಿಸುತ್ತಾ ಕಾಲ ನಿರೀಕ್ಷಣೆಯಿಂದ ಮೌನವನ್ನು ಅವಲಂಬಿಸಿ ಆಲೋಚಿಸಿಕೊಂಡಿರುವ ಆ ಪಾಂಡವರು ಧರ್ಮಕ್ಕೂ ಸತ್ಯಕ್ಕೂ ನ್ಯಾಯಕ್ಕೂ ವಿರೋಧವಿಲ್ಲದಂತೆಯೇ ನಿನಗೆ ಹೇಳಿ ಕಳುಹಿಸಿರುವರು. ಈಗ ಅವರಿಗೆ ಸೇರಬೇಕಾದ ರಾಜ್ಯವನ್ನು ಕೊಡುವುದು ಹೊರತು ನಿನಗೆ ಬೇರೇನಾದರೂ ಉಪಾಯವಿದ್ದರೆ ಅದನ್ನಾದರೂ ಹೇಳು. ಧರ್ಮಾರ್ಥಗಳನ್ನು ನಿಶ್ಚಯಿಸಬಲ್ಲ ಆ ಸಭೆಯವರಾದರೂ ತಮ್ಮೊಳಗೆ ಆಲೋಚಿಸಿ ಹೇಳಲಿ. ಮಹಾರಾಜ, ನೀನು ಧರ್ಮಾರ್ಥಗಳನ್ನು ಯೋಚಿಸಿಯೇ ಹೇಳಿರುವೆನು. ನಾನು ಧರ್ಮಾರ್ಥಗಳನ್ನು ಮಹಾರಾಜ ನಾನು ಧರ್ಮಾರ್ಥಗಳನ್ನು ಯೋಚಿಸಿಯೇ ಹೇಳಿರುವೆನು. ನಾನು ಹೇಳುವುದು ಸತ್ಯವೆಂದು ತಿಳಿ. ಇದು ಈ ರಾಜರೆಲ್ಲರನ್ನು ಈಗ ಮೃತ್ಯು ಪಾಶದಿಂದ ತಪ್ಪಿಸಬೇಕಾದುದು ನಿನ್ನ ಕಾರ್ಯವು. ಮನಸ್ಸಿನಲ್ಲಿ ಶಾಂತಿಯನ್ನು ಹೊಂದು, ಕೋಪಕ್ಕೆ ವಶನಾಗಬೇಡ. ನೀನು ಪಾಂಡವರಿಗೆ ಅವರ ಪೈಕೃತವಾದ, ಅಂದರೆ ಅವರ ತಂದೆಯ ಕಡೆಯಿಂದ ಬಂದ ರಾಜ್ಯಾಂಶವನ್ನು ನ್ಯಾಯವಾಗಿ ಕೊಟ್ಟು ಬಿಟ್ಟು ಕೃತಾರ್ಥನಾಗು. ನಿನ್ನ ಮಕ್ಕಳೊಡನೆ ಸೇರಿ ಬೇಕಾದ ರಾಜ್ಯ ಭೋಗಗಳನ್ನು ಅನುಭವಿಸು. ಧೃತರಾಷ್ಟ್ರ ಮಹಾರಾಜ, ಧರ್ಮದಲ್ಲಿಯೇ ನೆಲೆಗೊಂಡ ಅಜಾತ ಶತ್ರುವಾದ ಆ ಯುಧಿಷ್ಠಿರನ ಸ್ವಭಾವವನ್ನು ನೀನು ಚೆನ್ನಾಗಿ ಬಲ್ಲೆ. ಅವನು ನಿನ್ನಲ್ಲಿಯೂ ನಿನ್ನ ಮಕ್ಕಳಲ್ಲಿಯೂ ಹೇಗೆ ವರ್ತಿಸುತ್ತಿರುವನು ಎಂಬುದನ್ನು ನೀನು ಬಲ್ಲೆ. ಅವನನ್ನು ಅರಗಿನ ಮನೆಯಲ್ಲಿ ಸುಡಿಸುವುದಕ್ಕೂ ರಾಜ್ಯದಿಂದ ಓಡಿಸುವುದಕ್ಕೂ ನೀನೇ ಕಾರಣಭೂತನಾದರೂ ತಿರುಗಿ ಅವನು ನಿನ್ನನ್ನೇ ಆಶ್ರಯಿಸಿದನಲ್ಲವೇ? ನೀನು ನಿನ್ನ ಮಗನು ಅವರನ್ನು ಇಂದ್ರಪ್ರಸ್ಥಕ್ಕೆ ಅಟ್ಟಿಬಿಟ್ಟ ಮೇಲೆಯೂ ಅವರು ಅಲ್ಲಿರುವಾಗಲೇ ಅನೇಕ ರಾಜರನ್ನು ಜಯಿಸಿ ನಿನಗೆ ಅವರನ್ನು ವಶಪಡಿಸಿಕೊಟ್ಟರೆ ಹೊರತು ನಿನ್ನ ಮನಸ್ಸಿಗೆ ಸ್ವಲ್ಪವೂ ವ್ಯತಿರಿಕ್ತವಾಗಿ ನಡೆದವರಲ್ಲ. ಇಷ್ಟು ವಿಧೇಯರಾದ ಅವರ ಅಲ್ಪ ಸ್ವಲ್ಪ ರಾಜ್ಯವನ್ನು ಧನ ಧಾನ್ಯಗಳನ್ನು ಕಿತ್ತುಕೊಳ್ಳಬೇಕೆಂಬ ದುರಾಶೆಯಿಂದ ನೀನು ಶಕುನಿಯನ್ನು ಮುಂದೆ ಬಿಟ್ಟು ಅವನ ಮೂಲಕವಾಗಿ ಜೂಜಿನಲ್ಲಿ ಅವರನ್ನು ವಂಚಿಸಿದೆ. ಅದರ ಮೇಲೆ ಅವರ ಹೆಂಡತಿಯಾದ ದ್ರೌಪದಿಯನ್ನು ಸಭಾಮಧ್ಯ ಕೆಳೆಯಿಸಿ ಅವಳನ್ನು ಅವಮಾನಪಡಿಸುವುದಕ್ಕೆ ಯತ್ನಿಸಿದೆ. ಅದನ್ನು ಕಣ್ಣಾರೆ ನೋಡಿಯೂ ಆ ಧರ್ಮರಾಜನು ಧರ್ಮಕ್ಕೆ ಕಟ್ಟುಬಿದ್ದು ಕುಳಿತ ಸ್ಥಳವನ್ನು ಬಿಟ್ಟು ಕದಲದೆ ಸಹಿಸಿಕೊಂಡಿದ್ದನು. ಓ ಧರ್ಮರಾಜ, ನಿನಗೂ ಅವರಿಗೂ ಶ್ರೇಯಸ್ಸನ್ನು ಕೋರಿಯೇ ನಾನು ಇಲ್ಲಿಗೆ ಬಂದವನು. ಧರ್ಮವನ್ನು, ಅರ್ಥವನ್ನು, ಸುಖವನ್ನು ಕೆಡಿಸಿಕೊಳ್ಳಬೇಡ. ಅನ್ಯಾಯವಾಗಿ ನಿನ್ನ ಪ್ರಜೆಗಳನ್ನು ಕೊಲ್ಲಿಸಬೇಡ. ನೀನಾದರೂ ಪುತ್ರ ಮೋಹದಿಂದ ನಿನಗೆ ಅನರ್ಥವು ಯಾವುದೋ ಅದನ್ನೇ ಅರ್ಥವನ್ನಾಗಿಯೂ ಅರ್ಥವನ್ನೇ ಅನರ್ಥವನ್ನಾಗಿಯೂ ನೆನೆಸುವಂತಿದೆ. ಓ ಭರತ ಶ್ರೇಷ್ಠ, ಕೇವಲ ಲೋಭದಲ್ಲಿಯೇ ಮಿತಿಮೀರಿ ಹೋಗುತ್ತಿರುವ ನಿನ್ನ ಪುತ್ರರನ್ನು ಅಡಗಿಸು. ಆ ಪಾಂಡವರೇನೋ ನಿನ್ನ ಪಾದ ಸೇವೆಗೂ ಸಿದ್ಧರಾಗಿರುವರು, ಯುದ್ಧಕ್ಕೂ ಸಿದ್ಧರಾಗಿರುವರು. ಇದರ ಮೇಲೆ ನಿನಗೆ ಯಾವುದು ಹಿತವೆಂದು ತೋರುವುದು ಅದರಂತೆ ನಡೆಸು ಎಂದನು.
ಓ ಜನಮೇಜಯ ರಾಜ, ಕೃಷ್ಣನು ಹೇಳಿದ ಈ ಮಾತುಗಳನ್ನು ಕೇಳಿ ಅಲ್ಲಿದ್ದ ರಾಜರೆಲ್ಲರೂ ಮನಸ್ಸಿನಲ್ಲಿಯೇ ಅವನನ್ನು ಕೊಂಡಾಡಿದರು. ಅಲ್ಲಿ ನೆರೆದಿದ್ದವರಲ್ಲಿ ಯಾವನೊಬ್ಬನು ಯಾವ ಮಾತನ್ನು ಆಡಲಾರದೆ ಹೋದನು. ಇದು ತೊಂಬತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.